ಜಯನಗರ ಫೋರ್ತ್ ಬ್ಲಾಕ್ ರಸ್ತೆಗಳಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಮೇಲೆ ಬಿಬಿಎಂಪಿ ಸಿಬ್ಬಂದಿ ದೌರ್ಜನ್ಯ ನಡೆಸಿದ ಆರೋಪ ಕೇಳಿಬಂದಿದೆ. ಶುಕ್ರವಾರ ರಾತ್ರಿಯವರೆಗೂ ಬೀದಿ ಬದಿ ವ್ಯಾಪಾರಿಗಳು ಹಾಗೂ ಬಿಬಿಎಂಪಿ ಸಿಬ್ಬಂದಿ ಮಧ್ಯೆ ಮಾತಿನ ಚಕಮಕಿ ನಡೆಯುತ್ತಲೇ ಇತ್ತು. ಹಬ್ಬದ ಸಮಯವಾದ್ದರಿಂದ ವ್ಯಾಪಾರ ನಡೆಸಲು ಅವಕಾಶ ಮಾಡಿಕೊಡಬೇಕು ಎಂದು ಬೀದಿ ಬದಿ ವ್ಯಾಪಾರಿಗಳು ಮನವಿ ಮಾಡಿಕೊಂಡರು. ಜಯನಗರದಲ್ಲಿ ಈ ಹಿಂದೆ ತೆರವುಗೊಳಿಸಿದ್ದ ಸ್ಥಳದಲ್ಲೇ ಬೀದಿ ಬದಿ ವ್ಯಾಪಾರಿಗಳು ಶುಕ್ರವಾರ ವಹಿವಾಟು ಆರಂಭಿಸುವ ಮೂಲಕ ಪ್ರತಿಭಟನೆ ನಡೆಸಿದರು. ಇವರನ್ನು ತೆರವುಗೊಳಿಸಲು ಬಿಬಿಎಂಪಿ ಸಿಬ್ಬಂದಿ ಮುಂದಾದಾಗ ಸ್ಥಳದಲ್ಲಿ ಬಿಗುವಿನ ವಾತಾವರಣ ಸೃಷ್ಟಿಯಾಯಿತು.
BBMP down, down! Down, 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 down! BBMP down, down! Down, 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 down! BBMP get down! Get down, get down! BBMP get down! Get down, get down! ಬೀದಿ ವ್ಯಾಪಾರಿಗಳ ಐಕ್ಯತೆ ಚಿರಾಯುವಾಗಲಿ! ಚಿರಾಯುವಾಗಲಿ, ಚಿರಾಯುವಾಗಲಿ!
ಬಿಬಿಎಂಪಿ ಅಧಿಕಾರಿಗಳು ಕಾನೂನು ಬಾಹಿರವಾಗಿ ಜಯನಗರ್ ಫೋರ್ತ್ ಬ್ಲಾಕ್ ಬೀದಿ ವ್ಯಾಪಾರಿಗಳನ್ನ ಎತ್ಸಕ್ಕೆ, ಅವ್ರ ಸಾಮಾನ ಸೀಸ್ ಮಾಡೋಕ್ಕೆ ಬಂದಿದ್ದಾರೆ. ಇದು ಬೀದಿ ವ್ಯಾಪಾರಿಗಳ ಕಲಂ 3(3), ಕಲಂ 18 ಅದು ಹಾಗೂ ಕಲಂ 19ರ ಉಲ್ಲಂಘನೆ ಆಗಿದೆ. ಅವ್ರಿಗೆ ಹೇಳಿದ್ದೀವಿ, ಇಲ್ಲಿ ಬಿಬಿಎಂಪಿಲಿ ಐಡಿ ಕಾರ್ಡ್ ಕೊಟ್ಟು ಐಡಿ ಕಾರ್ಡ್ ಈಸ್ಕೊಂಡು ವ್ಯಾಪಾರ ಮಾಡ್ತಿರೋರು ಇವರೆಲ್ಲ. ಬಿಬಿಎಂಪಿನ ಐಡಿ ಕಾರ್ಡ್ ಕೊಟ್ಟು ಈಗ ಬಿಬಿಎಂಪಿನೇ ಅದನ್ನು ಉಲ್ಲಂಘನೆ ಮಾಡ್ತಾ ಇದೆ. ಅವ್ರೇನಾದರೂ ಎತ್ತಂಗಡಿ ಮಾಡಬೇಕಂದ್ರೆ ನೋಟಿಸ್ ಕೊಡಬೇಕು, ಸರ್ಕ್ ಸೀಸ್ ಮಾಡಬೇಕು ಅಂದರೆ ಅವರು ನೋಟಿಸ್ ಕೊಡಬೇಕು. ಅದ್ಯಾವುದು ಸಹ ಮಾಡಿಲ್ಲ. ಅವರು ಪೊಲೀಸ್ ಪ್ರೊಟೆಕ್ಷನಲ್ಲಿ ಬೀದಿ ವ್ಯಾಪಾರಿಗಳ ವಸ್ತುಗಳನ್ನ ಕಳ್ತನ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಬೆಂಗಳೂರಿಗರು ಸಪೋರ್ಟ್ಗೆ ಬರಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.